ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಆಟೋ ಚಾಲಕರಿಗೆ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ದಾಖಲಾತಿ ಪರಿಶೀಲನೆ. ಆಟೋ ಚಾಲಕರು ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಒಳಗೆ ತಮ್ಮ ದಾಖಲಾತಿಗಳನ್ನು ಕಟ್ಟುನಿಟ್ಟಾಗಿ ನಗರದಲ್ಲಿ ಈಗಾಗಲೇ ಟ್ರಾಫಿಕ್ ನಿಯಮಗಳನ್ನು ಪೊಲೀಸ್ ಅಧಿಕಾರಿಗಳು ಮುನ್ನೆಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ಚಾಲಕರೊಂದಿಗೆ ಮುನ್ನೆಚ್ಚರಿಕೆ ಕುರಿತು ಸಭೆ ಮಾಡಿದ್ದಾರೆ. ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪರಿಶೀಲನೆ ಕಾರ್ಯಕ್ರಮವನ್ನು ಟ್ರಾಫಿಕ್ ನಿಯಂತ್ರಣದಲ್ಲಿ ಹಮ್ಮಿಕೊಂಡಿದ್ದಾರೆ.
ನಮ್ಮ ಚಾಲಕರಿದ್ರಿ.
हाँ, वो दवाई से लो।
ಈಗ ಭಾಳ ದಿವಸದಿಂದ ನಮ್ಮ ಮೇಲಾಧಿಕಾರಿಗಳು ನಿಮಗೆ ಎಲ್ಲ ತಿಳಿಸ್ಯಾರ, ಮೌಖಿಕವಾಗಿ ತಿಳಿಸ್ಯಾರ. ಈಗ ನಮ್ಮ ಕಮಾಂಡ್ ಸೆಂಟ್ರಿಂದ ಮೈಕ್ ಒಳಗೆ ಅನೌನ್ಸ್ಮೆಂಟ್ ಮಾಡಾಕತ್ತಾರ. ನಿಮಗೆ ಸಂಬಂಧಪಟ್ಟಂಥ ಗಾಡಿಗಳು document, R C, licence, insurance, ಗಾಡಿ ಯೂನಿಫಾರ್ಮು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಬೇಕಂತ ಹೇಳಿ ಹೇಳ್ಯಾರ್ರಿ. ಹದಿನೈದನೇ ತಾರೀಕು ಮೇಲೆ ನಾವು ಚೆಕ್ ಮಾಡಿದಾಗ, ನಾವು ವಿಚಾರಣೆ ಮಾಡಿದ ಸ್ಥಿತಿ ಯಾವುದೇ ವಾಹನದ ಕಾಗದ ಪತ್ರ ಇಲ್ಲ ಅಂದರೆ ಗಾಡಿ ಸೀಸ್ ಮಾಡಿ ಸ್ಟೇಷನ್ಗೆ ಹಚ್ತೀವಿ. ನೀವು ಅದಕ್ಕೆ ಕ್ಲಿಯರ್ ಮಾಡ್ಕೊಂಬಂದು ಫೈನ್ ಕಟ್ಕೊಂಡು ಹೋಗ್ಬೇಕಾಗತ್ತೆ.
कहाँ जाना आपा?
ಅದಕ್ಕೆ ಹದಿನೈದನೇ ತಾರೀಕು ಒಳಗೆ ನಿಮ್ಗೆ ಸಂಬಂಧಪಟ್ಟ ವಾಹನಗಳನ್ನ ಕಾಗದ ಪತ್ರಗಳನ್ನ ಸುದ್ದಿ ಮಾಡ್ಕೋರಿ. ಕಂಪಲ್ಸರಿ ಯೂನಿಫಾರ್ಮ್ ಹಾಕ್ರಿ, ರೂಲ್ಸು ಟ್ರಾಫಿಕ್ ರೂಲ್ಸು ಫಾಲೋ ಮಾಡ್ರಿ.
भाई, ये पकड़ जरा।
ಹದಿನೈದು ತಾರೀಕು ತನಕ ಟೈಮ್ ಐತಿ.
सीट सीट पकड़ जरा।
ದಯವಿಟ್ಟು ನೀವು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳನ್ನು ಕಾಗದ ಪತ್ರಗಳನ್ನು ಸರಿಯಾಗಿ ಇಟ್ಕೋಬೇಕು. ಹದಿನೈದು ತಾರೀಕು ಮೇಲೆ ನಾವು ಯಾರ್ದು ಕೇಳಂಗಿಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳು ಸರಿಯಾಗಿ ಕಾಗದ ಪತ್ರ ಇಟ್ಕೋರಿ, ಸರಿನಾ?